ನಮಸ್ತೆ ಸ್ನೇಹಿತರೆ, ನೋಡಿ ಅದರಲ್ಲೂ ತೆಂಗಿನ ಗಿಡದಲ್ಲಿ ಏನು ಅಂದರೆ ಈ ಥರ 5, 6, 7, 8, 10 ವರ್ಷದ ಗಿಡಗಳನ್ನ ಈ ಏನು ಏಜ್ ಇರುತ್ತೆ ಈ ಗಿಡಗಳನ್ನ ಆದಷ್ಟು ಅಬ್ಸರ್ವ್ ಮಾಡಿ ಬುಡಗಳ್ನ ದಯವಿಟ್ಟು. ಯಾಕಂದರೆ ಬುಡದಲ್ಲಿ ಏನಾದರೂ ತೂತ ಆಗಿದ್ದು ಗಮ್ ಥರ ಬ್ಲೀಡಿಂಗ್ ಆಗ್ತಾಯಿದ್ರೆ, ಗಮ್ ಬ್ಲೀಡಿಂಗು ಹೋಲಾಗಿ ಬ್ಲೀಡಿಂಗ್ ಆಗ್ತಾಯಿದ್ರೆ ಅಲ್ಲಿ ಈ RPW worms, red palm weevil attack ಮಾಡಿರುತ್ತೆ. ಅದು ತುಂಬ ಡೇಂಜರು. ಏನಾಗುತ್ತೆ, ಅದೇನಾದರೂ ಆದರೆ ಇದು ಫುಲ್ಲು ಸ್ಟೆಮ್ ಒಳಗಿಂದ ತಿಂದ್ಕೊಂಡು ಹೋಗುತ್ತೆ. ತಿಂದ್ಕೊಂಡು ಹೋಗಿ ಪೂರ್ತಿ ತೆಂಗಿನ ಮರ ಬಿದ್ದೋಗುತ್ತೆ. ಇದು ಒಳಗೆಲ್ಲ ಫುಲ್ ತಿಂದು ಗೊತ್ತಾಗಲ್ಲ. ಎಲ್ಲ ಅಬ್ಸರ್ವ್ ಮಾಡಿ ಸುತ್ತಲೂ. ಯಾಕಂದರೆ ನೋಡಿ, ಇದಕ್ಕೆ ಏನಾಗಿತ್ತು ಅಂದರೆ ನಂದು ಈ ರೆಡ್ ಪಾಮ್ ವೀಲ್ ಅಟ್ಯಾಕ್ ಆಗಿರಲಿಲ್ಲ ಇದರಲ್ಲಿ, ಮತ್ತು ರೈನೋ ದುಂಬಿ ಅಟ್ಯಾಕ್ ಆಗಿತ್ತು ಫುಲ್ಲು. ನೋಡಿ, ಈ ಥರ ಒಂಬಳೆ ಬರೋದು ಹೋಗೋದು, ಒಂಬಳೆ ಬರೋದು ಹೋಗೋದು. ಅದಕ್ಕೆ ಇವಾಗ ಬರ್ತಾಯಿದೆ ನೋಡಿ ಚೆನ್ನಾಗಿ. ಈಗ ಎಲ್ಲ ಒಂಬಳೆ ಬರ್ತಾಯಿದೆ, ಕಚ್ಚುತ್ತಾ ಇದೆ. ಇವಾಗ ತುಂಬ ಅಫೆಕ್ಟ್ ಆಗಿತ್ತು ಇದು. ಈ ಗಿಡ ಪೂರ್ತಿ ತಿಂದ್ಕೊಂಡು ಹೋಗೋದು, ಚಿಗುರೋದು, ತಿನ್ನೋದು, ಚಿಗುರೋದು, ಗ್ರೋತೇ ಆಗ್ತಿರ್ಲಿಲ್ಲ. ಸ್ವಲ್ಪ ಕ್ರಾಸ್ ಆಗಿ ಬೇರೆ ಬರ್ತಾಯಿತ್ತು. ಹಾಗಾಗಿ ಏನಿದೆ, ಇದು ಹಾಕಿದಾದಮೇಲೆ ನೋಡಿ ಹುಳಗಳು ಬಿದ್ದಿರೋದು. ಇವೇ ತುಂಬ ತೆಂಗಿನ ಮರ ಹಾಳು ಮಾಡ್ತಿದ್ದು. ಒಂದು ನಿಮಿಷ ನೋಡ್ತೀನಿ. ಒಂದು ವಾರದ ಅಂತರದಲ್ಲಿ ಬಿದ್ದಿರೋದು ಸುಮಾರು ಒಂದು 30-35 ಇರಬೇಕು.